ಓಂ ಶಾಂತಿ. ಮುರಳಿಯ ದಿನಾಂಕ 27/5/2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ನಿಮ್ಮ ಮುಖ ಈಗ ಸ್ವರ್ಗದ ಕಡೆ ಇದೆ. ತಾವು ನರಕದಿಂದ ಹೊರಬಂದು ಸ್ವರ್ಗದ ಕಡೆ ಹೋಗುತ್ತಿದ್ದೀರಾ. ಆದ್ದರಿಂದ ಬುದ್ಧಿಯ ಯೋಗ ನರಕದಿಂದ ತೆಗೆಯಿರಿ. ಪ್ರಶ್ನೆ: ಎಲ್ಲದಕ್ಕಿಂತ ಶ್ರೇಷ್ಠ ಮತ್ತು ಸೂಕ್ಷ್ಮ ಗುರಿ ಯಾವುದಾಗಿದೆ? ಪ್ರಶ್ನೆ: ಎಲ್ಲದಕ್ಕಿಂತ ಶ್ರೇಷ್ಠ ಮತ್ತು ಸೂಕ್ಷ್ಮ ಗುರಿ ಯಾವುದಾಗಿದೆ? ಅದನ್ನು ಯಾರು ಮುಟ್ಟಲು ಸಾಧ್ಯ, ಗುರಿ ತಲುಪಲು ಸಾಧ್ಯ? ಉತ್ತರ: ತಾವು ಮಕ್ಕಳು ಸ್ವರ್ಗದ ಕಡೆ ಮುಖ ಮಾಡುತ್ತೀರಾ. ಮಾಯೆ ನಿಮ್ಮ ಮುಖವನ್ನು ನರಕದ ಕಡೆ ತಿರುಗಿಸುತ್ತದೆ, ಅನೇಕ ಬಿರುಗಾಳಿಗಳನ್ನು ತರುತ್ತದೆ. ಆ ಬಿರುಗಾಳಿಗಳನ್ನು ಪಾರು ಮಾಡಬೇಕು. ಇದೇ ಸೂಕ್ಷ್ಮ ಗುರಿಯಾಗಿದೆ. ಈ ಗುರಿಯನ್ನು ಮುಟ್ಟಲು ಅಥವಾ ಪಡೆದುಕೊಳ್ಳಲು ನಷ್ಟ ಮೋಹ ಆಗಬೇಕು. ನಿಶ್ಚಯ ಮತ್ತು ಸಾಹಸದ ಆಧಾರದ ಮೇಲೆ ಇದನ್ನು ಪಾರು ಮಾಡಬಹುದಾಗಿದೆ. ವಿಕಾರಗಳ ಮಧ್ಯದಲ್ಲಿರುತ್ತಾ ನಿರ್ವಿಕಾರಿ ಹಂಸ ಆಗಬೇಕು. ಇದಾಗಿದೆ ಪರಿಶ್ರಮ. ಗೀತೆ: ನಿರ್ಬಲರ ಜೊತೆ ಬಲವಂತರ ಬಲಶಾಲಿಗಳ ಯುದ್ಧ. ಓಂ ಶಾಂತಿ. ಮಕ್ಕಳು ಯಾರು ಬುದ್ಧಿವಂತರಿದ್ದಾರೆ ಅವರು ಅರ್ಥವನ್ನಂತೂ ಒಳ್ಳೆಯ ರೀತಿ ತಿಳಿದುಕೊಂಡಿದ್ದಾರೆ. ಯಾರ ಬುದ್ಧಿಯೋಗ ಶಾಂತಿಧಾಮ ಮತ್ತು ಸ್ವರ್ಗದ ಕಡೆ ಇರುತ್ತದೆ ಅವರಿಗೆ ಬಿರುಗಾಳಿಗಳು ಬರುತ್ತವೆ. ತಂದೆಯಂತೂ ಈಗ ನಿಮ್ಮ ಮುಖವನ್ನು ತನ್ನ ಕಡೆ ತಿರುಗಿಸಿಕೊಂಡಿದ್ದಾರೆ. ಅಜ್ಞಾನ ಕಾಲದಲ್ಲಿಯೂ ಹಳೆಯ ಮನೆಯಿಂದ ಮುಖ ತಿರುಗಿಸಿಕೊಳ್ಳುತ್ತಾರೆ, ಹೊಸ ಮನೆಯನ್ನು ನೆನಪು ಮಾಡುತ್ತಿರುತ್ತಾರೆ, ಯಾವಾಗ ತಯಾರಾಗುತ್ತೆ ಎಂದು. ಈಗ ತಾವು ಮಕ್ಕಳ ಗಮನದಲ್ಲಿದೆ, ನಾವು ಸ್ವರ್ಗದ ಸ್ಥಾಪನೆ ಮಾಡಿ ಯಾವಾಗ ಸ್ವರ್ಗದಲ್ಲಿ ಹೋಗುತ್ತೇವೆ. ಈ ದುಃಖಧಾಮದಿಂದ ಎಲ್ಲರೂ ಹೋಗಬೇಕು. ಪೂರ್ತಿ ಸೃಷ್ಟಿಯ ಮನುಷ್ಯ ಮಾತ್ರರಿಗೆ ತಂದೆ ತಿಳಿಸುತ್ತಿರುತ್ತಾರೆ, ಮಕ್ಕಳೇ, ಈಗ ಸ್ವರ್ಗದ ಬಾಗಿಲು ತೆರೆಯುತ್ತಿದೆ. ಈಗ ನಿಮ್ಮ ಬುದ್ಧಿಯೋಗ ಸ್ವರ್ಗದ ಕಡೆ ಹೋಗಬೇಕು. ಸ್ವರ್ಗದಲ್ಲಿ ಹೋಗುವಂತಹವರಿಗೆ ಹೇಳಲಾಗುವುದು ಪವಿತ್ರರು ಎಂದು, ನರಕದಲ್ಲಿ ಹೋಗುವವರಿಗೆ ಅಪವಿತ್ರರೆಂದು ಹೇಳಲಾಗುವುದು. ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ಬುದ್ಧಿಯೋಗ ಸ್ವರ್ಗದ ಕಡೆ ಜೋಡಿಸಿರಬೇಕು. ಈಗ ತಿಳಿದುಕೊಳ್ಳಿ, ತಂದೆಯ ಬುದ್ಧಿಯೋಗ ಸ್ವರ್ಗದ ಕಡೆ ಇದೆ, ಮಕ್ಕಳ ಬುದ್ಧಿಯೋಗ ನರಕದ ಕಡೆ ಇದೆ ಅಂದಾಗ ಒಂದೇ ಮನೆಯಲ್ಲಿ ಇಬ್ಬರು ಹೇಗೆ ಇರಲು ಸಾಧ್ಯ? ಹಂಸ ಮತ್ತು ಕೊಕ್ಕರೆ ಒಟ್ಟಿಗೆ ಇರಲಾಗುವುದಿಲ್ಲ, ಬಹಳ ಕಷ್ಟ.
ಅವರ ಬುದ್ಧಿಯೋಗ ಪಂಚವಿಕಾರಗಳ ಕಡೆ, ನರಕದ ಕಡೆ ಹೋಗುವಂತಹ ವಿಚಾರ ಇರತ್ತೆ. ಇವರ ಬುದ್ಧಿಯೋಗ ಸ್ವರ್ಗದ ಕಡೆ ಇರತ್ತೆ. ಇಬ್ಬರು ಒಟ್ಟಿಗೆ ಇರಲು ಸಾಧ್ಯವಿಲ್ಲ. ಇದು ಬಹಳ ದೊಡ್ಡ ಗುರಿಯಾಗಿದೆ. ತಂದೆ ನೋಡುತ್ತಾರೆ, ನನ್ನ ಮಕ್ಕಳ ಮುಖ ನರಕದ ಕಡೆ ಇದೆ, ನರಕದ ಕಡೆ ಹೋಗದೆ ಅವರು ಇರುವುದಿಲ್ಲ ಅಂದಾಗ ಏನ್ ಮಾಡೋದು? ಅವಶ್ಯವಾಗಿ ಮನೆಯಲ್ಲಿ ಜಗಳಗಳು ನಡೆಯುತ್ತವೆ. ಹೇಳ್ತಾರೆ, ಇದು ಯಾವುದೇ ಜ್ಞಾನನ, ಮಕ್ಕಳು ವಿವಾಹ ಮಾಡಿಕೊಳ್ಬಾರ್ದು, ಹಾಗಿರ್ಬೇಕು ಹೀಗಿರ್ಬೇಕು ಅಂತಾರೆ, ಇದೇನು ಜ್ಞಾನ ಅಂತ ಜಗಳ ಮಾಡ್ತಾರೆ. ಗೃಹಸ್ಥ ವ್ಯವಹಾರದಲ್ಲಿ ಬಹಳಷ್ಟು ಜನ ಇರ್ತಾರಲ್ವ? ಮಕ್ಕಳ ಮುಖ ನರಕದ ಕಡೆ ಇರತ್ತೆ, ಅವ್ರು ಬಯಸ್ತಾರೆ ನರಕದಲ್ಲಿ ಹೋಗಬೇಕು ಅಂತ. ತಂದೆ ಹೇಳ್ತಾರೆ ನರಕದ ಕಡೆ ಹೋಗಬೇಡಿ, ನರಕದ ಕಡೆಯಿಂದ ಬುದ್ಧಿಯೋಗ ತೆಗೆಯಿರಿ ಎಂದು. ಆದರೆ ತಂದೆಯ ಮಾತನ್ನ ಒಪ್ಪುವುದಿಲ್ಲ, ಮತ್ತೇನು ಮಾಡುವುದು? ಇದರಲ್ಲಿ ಬಹಳ ನಷ್ಟ ಮೋಹ ಸ್ಥಿತಿ ಇರಬೇಕು. ಇದು ಪೂರ್ತಿ ಜ್ಞಾನ ಆತ್ಮನಲ್ಲಿ ಇದೆ. ತಂದೆಯ ಆತ್ಮ ಹೇಳುತ್ತೆ, ಇವರನ್ನ ನಾನು ರಚನೆ ಮಾಡಿದ್ದೇನೆ, ಆದರೂ ನನ್ನ ಮಾತನ್ನ ಒಪ್ಪುವುದಿಲ್ಲ, ಕೇಳುವುದಿಲ್ಲ. ಕೆಲವರಂತೂ ಬ್ರಾಹ್ಮಣರೇ ಇರ್ತಾರೆ, ಬಿಕೆ ಇರ್ತಾರೆ, ಮತ್ತೆಯೂ ಸಹ ಬುದ್ಧಿ ನರಕದ ಕಡೆ ಹೋಗುತ್ತೆ. ಅವರು ಹೇಗೆ ಏಕದಂ ರಸತಲದಲ್ಲಿ ಹೊರಟು ಹೋಗುತ್ತಾರೆ. ಮಕ್ಕಳಿಗೆ ತಿಳಿಸಲಾಗುವುದು, ಇದಾಗಿದೆ ಜ್ಞಾನಸಾಗರನ ದರ್ಬಾರ್. ಭಕ್ತಿ ಮಾರ್ಗದಲ್ಲಿ ಇಂದ್ರನ ದರ್ಬಾರು ಗಾಯನವಾಗಿದೆ. ಪುಕರಾಜ ಪರಿ, ನೀಲಂ ಪರಿ, ಮಾಣಿಕ್ ಪರಿ ಬಹಳ ಹೆಸರುಗಳನ್ನು ಇಡಲಾಗಿದೆ. ಏಕೆಂದರೆ ಜ್ಞಾನ ನೃತ್ಯ ಮಾಡ್ತಾರೆ ಅಲ್ವಾ? ವಿಧ ವಿಧವಾದ ಪರಿಗಳಿರುತ್ತಾರೆ. ಅವರು ಸಹ ಪವಿತ್ರವಾಗಿರಬೇಕು. ಒಂದ್ ವೇಳೆ ಯಾರಾದರೂ ಅಪವಿತ್ರರನ್ನು ಕರೆದುಕೊಂಡು ಬಂದರೆ ಶಿಕ್ಷೆ ಸಿಗುವುದು. ಇದರಲ್ಲಿ ಬಹಳ ಪಾವನರು ಇರಬೇಕು. ಈ ಗುರಿ ಬಹಳ ಶ್ರೇಷ್ಠವಾಗಿದೆ. ಆದ್ದರಿಂದ ವೃಕ್ಷ ಬೇಗ ವೃದ್ಧಿ ಆಗುವುದಿಲ್ಲ. ತಂದೆ ಏನು ಜ್ಞಾನವನ್ನ ಕೊಡುತ್ತಿದ್ದಾರೆ ಅದನ್ನು ಯಾರೂ ತಿಳಿದುಕೊಂಡಿಲ್ಲ. ಶಾಸ್ತ್ರಗಳಲ್ಲಿಯೂ ಈ ಜ್ಞಾನ ಇಲ್ಲ. ಆದ್ದರಿಂದ ಸ್ವಲ್ಪ ನಿಶ್ಚಯವಾಗತ್ತೆ, ನಂತರ ಮಾಯೆ ಒಂದೇ ಪೆಟ್ಟಿನಿಂದ ಬೀಳಿಸುತ್ತದೆ. ಬಿರುಗಾಳಿ ಅಲ್ವಾ? ದೀಪ ಚಿಕ್ಕದು, ಆದರೆ ಬಿರುಗಾಳಿ ಒಂದೇ ಪೆಟ್ಟಿಗೆ ಆರಿಸ್ಬಿಡತ್ತೆ, ಬೀಳಿಸ್ಬಿಡತ್ತೆ. ಅನ್ಯರು ವಿಕಾರದಲ್ಲಿ ಬೀಳುವುದನ್ನ ನೋಡಿ ಸ್ವಯಂ ಬಿದ್ದು ಹೋಗುತ್ತಾರೆ. ಇದರಲ್ಲಿ ಬಹಳ ಬುದ್ಧಿವಂತಿಕೆ ಬೇಕು, ತಿಳಿದುಕೊಳ್ಳಬೇಕು. ಗಾಯನವೂ ಇದೆ, ಅಬಲೆಯರ ಮೇಲೆ ಅತ್ಯಾಚಾರವಾಯಿತೆಂದು ತಂದೆ ತಿಳಿಸುತ್ತಾರೆ. ಮಕ್ಕಳೇ, ಕಾಮ ಮಹಾಶತ್ರುವಾಗಿದೆ. ಇದರ ಜೊತೆ ನಿಮಗೆ ಬಹಳ ತಿರಸ್ಕಾರ ಬರಬೇಕು. ಬಹಳ ಬಹಳ ತಿರಸ್ಕಾರ ಈಗ ತಂದೆ ಕೊಡಿಸುತ್ತಾರೆ. ಮೊದಲು ಈ ಮಾತಿರಲಿಲ್ಲ, ಈಗ ಜಾಸ್ತಿ ನರಕವಾಗಿದೆ ಅಲ್ವಾ? ದ್ರೌಪದಿ ಕರೆದ್ರು, ಇದು ಈಗಿನ ಮಾತಾಗಿದೆ. ಎಷ್ಟು ಒಳ್ಳೆಯ ರೀತಿ ತಂದೆ ತಿಳಿಸುತ್ತಿದ್ದಾರೆ. ಮತ್ತೆಯೂ ಬುದ್ಧಿಯಲ್ಲಿ ಕುಳಿತುಕೊಳ್ಳುವುದಿಲ್ಲ.
ಈ ಸೃಷ್ಟಿ ಚಕ್ರದ ಚಿತ್ರ ಬಹಳ ಚೆನ್ನಾಗಿದೆ. ಗೇಟ್ ವೇ ಟು ಹೆವೆನ್, ಸ್ವರ್ಗಕ್ಕೆ ಹೋಗುವ ದಾರಿ. ಈ ಗೋಲಾದ ಚಿತ್ರದಿಂದ ಬಹಳ ಒಳ್ಳೆಯ ರೀತಿ ತಿಳಿದುಕೊಳ್ಳಬಹುದು. ಮೆಟ್ಟಿಲಿನ ಚಿತ್ರದಿಂದ ಅಷ್ಟು ತಿಳಿದುಕೊಳ್ಳಲಾಗುವುದಿಲ್ಲ. ಎಷ್ಟು ಗೋಳ ಸೃಷ್ಟಿಚಕ್ರದ ಚಿತ್ರದಿಂದ ತಿಳಿದುಕೊಳ್ಳಬಹುದು. ದಿನ ಪ್ರತಿದಿನ ಕರೆಕ್ಷನ್ಸು ಆಗುತ್ತಿರುತ್ತದೆ. ತಂದೆ ಹೇಳುತ್ತಾರೆ, ಇಂದು ನಿಮಗೆ ಬಿಲ್ಕುಲ್ ಹೊಸ ಮಾರ್ಗದರ್ಶನ ಕೊಡುತ್ತಿದ್ದೇನೆ. ಮೊದಲು ಈ ಎಲ್ಲ ಡೈರೆಕ್ಷನ್ಸು ಸಿಗ್ತಿರ್ಲಿಲ್ಲ. ಇದು ಎಂತಹ ಪ್ರಪಂಚ, ಇದರಲ್ಲಿ ಎಷ್ಟು ದುಃಖವಿದೆ, ಎಷ್ಟು ಮಕ್ಕಳ ಜೊತೆಗೆ ಮೋಹವಿರುತ್ತದೆ. ಮಕ್ಕಳೇನಾದರೂ ಶರೀರ ಬಿಟ್ಟರೆ ಏಕ್ದಮ್ ದಿವಾನ ಆಗ್ಬಿಡ್ತಾರೆ, ಅಪಾರವಾದ ದುಃಖವಿದೆ. ಈ ರೀತಿ ಎಲ್ಲ ಶ್ರೀಮಂತರಿದ್ದಾರೆ, ಅದಕ್ಕೆ ಅವರು ಸುಖಿಗಳಾಗಿದ್ದಾರೆ ಎಂದು ಅಲ್ಲ. ಅನೇಕ ಪ್ರಕಾರದ ಕಾಯಿಲೆಗಳು ಬಂದಿವೆ. ನಂತರ ಹಾಸ್ಪಿಟಲಲ್ಲಿ ಬಿದ್ದಿರುತ್ತಾರೆ. ಬಡವರು ಜನರಲ್ ವಾರ್ಡಲ್ಲಿ ಇರ್ತಾರೆ, ಶ್ರೀಮಂತರಿಗೆ ಬೇರೆಯೇ ಸ್ಪೆಷಲ್ ವಾರ್ಡ್, ಸ್ಪೆಷಲ್ ರೂಮ್ ಸಿಗತ್ತೆ. ಆದರೆ ದುಃಖವಂತೂ ಶ್ರೀಮಂತರಿಗೂ ಹೇಗಿರತ್ತೆ ಹಾಗೆಯೇ ಬಡವರಿಗೂ ಇರತ್ತೆ. ಕೇವಲ ಜಾಗ ಒಳ್ಳೇದು ಸಿಗ್ಬೋದು, ಸ್ಪೆಷಲ್ ವಾರ್ಡ್ ಸಿಗಬಹುದು, ಆದರೆ ದುಃಖ ಅಂತೂ ಅನುಭವಿಸುವುದಂತೂ ಅನುಭವಿಸ್ಲೇಬೇಕು. ಸಂಭಾಲನೆ ಚೆನ್ನಾಗಾಗಬಹುದಷ್ಟೇನೆ. ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ನಮಗೆ ತಂದೆ ಓದಿಸುತ್ತಿದ್ದಾರೆ. ತಂದೆ ಅನೇಕ ಬಾರಿ ಓದಿಸಿದ್ದಾರೆ. ತಮ್ಮ ಹೃದಯದಿಂದ ತಾವು ಕೇಳಿಕೊಳ್ಳಬೇಕು, ನಾನು ವಿದ್ಯಾಭ್ಯಾಸ ಮಾಡುತ್ತಿದ್ದೇನೆಯಾ ಅಥವಾ ಇಲ್ಲವಾ, ಎಷ್ಟು ಆತ್ಮರಿಗೆ ಓದಿಸುತ್ತಿದ್ದೇನೆ. ಒಂದು ವೇಳೆ ಓದಿಸಲೇ ಇಲ್ಲವೆಂದರೆ ಯಾವ ಪದವಿ ಸಿಗುವುದು? ಪ್ರತಿದಿನ ರಾತ್ರಿಯಲ್ಲಿ ತಮ್ಮ ಚಾರ್ಟನ್ನು ನೋಡಿಕೊಳ್ಳಿ. ಇಂದು ಯಾರಿಗೂ ದುಃಖ ಕೊಡಲಿಲ್ಲವಾ? ಶ್ರೀಮತ ಹೇಳತ್ತೆ, ಯಾರಿಗೂ ದುಃಖ ಕೊಡಬೇಡಿ, ಎಲ್ಲರಿಗೂ ಮಾರ್ಗವನ್ನು ತೋರಿಸಿರಿ. ಯಾರು ನಮ್ಮ ಪರಿವಾರದವರಿರುತ್ತಾರೆ ಅವರಿಗೆ ತಕ್ಷಣ ಟಚ್ ಆಗತ್ತೆ. ಇದರಲ್ಲಿ ಚಿನ್ನದ ಪಾತ್ರೆ ಬೇಕು, ಅಂದರೆ ನಮ್ಮ ಬುದ್ಧಿರೂಪಿ ಪಾತ್ರೆ ಚಿನ್ನದ್ದಾಗಿರಬೇಕು, ಅದರಲ್ಲಿ ಜ್ಞಾನಾಮೃತ ನಿಲ್ಲುವುದು. ಹೇಗೆ ಹೇಳ್ತಾರಲ್ವ, ಶೇರಿಣಿ ಸಿಂಹದ ಹಾಲು ಇಡಬೇಕು ಅಂದರೆ ಚಿನ್ನದ ಪಾತ್ರೆ ಬೇಕು. ಏಕೆಂದರೆ ಅದರ ಹಾಲು ತುಂಬ ತಾಕತ್ತಿರತ್ತೆ, ತುಂಬ ಹೆವಿ ಇರತ್ತೆ. ಅದರ ಮಕ್ಕಳ ಜೊತೆಯಲ್ಲಿ ಮೋಹ ಇರತ್ತೆ. ಅದಕ್ಕೆ ಯಾರನ್ನೇ ನೋಡಿದ್ರು ಏಕದಂ ಆವೇಶದಲ್ಲಿ ಬರುತ್ತೆ, ತಿಳ್ಕೊಳ್ಳುತ್ತೆ ಮಕ್ಕಳನ್ನ ಎಲ್ಲಿ ಇದು ಸಾಯಿಸ್ಬಿಡತ್ತೆ ಅಥವಾ ಇವರೆಲ್ಲಿ ಸಾಯಿಸ್ತಾರೋ ಎಂದು. ಇಲ್ಲಿಯೂ ಕೂಡ ಬಹಳಷ್ಟು ಜನ ಇದ್ದಾರೆ, ಪತಿ ಮತ್ತೆ ಮಕ್ಕಳ ಜೊತೆಗೆ ಬಹಳ ಮೋಹ ಇರತ್ತೆ. ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಸ್ವರ್ಗದ ಬಾಗಿಲು ತೆರೆಯಲಿದೆ.
ಕೃಷ್ಣನ ಚಿತ್ರದಲ್ಲಿ ಬಹಳ ಸ್ಪಷ್ಟವಾಗಿ ಬರೆಯಲಾಗಿದೆ. ಈ ಯುದ್ಧದ ನಂತರ ಸ್ವರ್ಗದ ಬಾಗಿಲು ತೆರೆಯಲಿದೆ. ಅಲ್ಲಿ ಬಹಳ ಕಡಿಮೆ ಜನ ಮನುಷ್ಯರಿರುತ್ತಾರೆ. ಬಾಕಿ ಎಲ್ಲರೂ ಮುಕ್ತಿಧಾಮದಲ್ಲಿ ಹೊರಟು ಹೋಗುತ್ತಾರೆ. ಶಿಕ್ಷೆಗಳು ಬಹಳ ಅನುಭವಿಸುತ್ತಾರೆ. ಏನೆಲ್ಲ ಪಾಪ ಕರ್ಮಗಳನ್ನ ಮಾಡಿರುತ್ತಾರೆ, ಒಂದೊಂದು ಜನ್ಮದ ಸಾಕ್ಷಾತ್ಕಾರ ಮಾಡಿಸಲಾಗುವುದು. ಶಿಕ್ಷೆಗಳನ್ನ ಅನುಭವಿಸುತ್ತಿರುತ್ತಾರೆ. ಮತ್ತೆ ಪಾಯಿ ಪೈಸೆಯ ಪದವಿ ಸಿಗುವುದು. ನೆನಪಿನಲ್ಲಿ ಇಲ್ಲದ ಕಾರಣದಿಂದಾಗಿ ವಿಕರ್ಮಗಳು ವಿನಾಶ ಆಗುವುದಿಲ್ಲ. ಕೆಲವು ಮಕ್ಕಳು ಮುರುಳಿಯನ್ನ ಮಿಸ್ ಮಾಡಿಬಿಡ್ತಾರೆ. ಬಹಳಷ್ಟು ಜನ ಮಕ್ಕಳು ಇದರಲ್ಲಿ ಕೇರ್ಲೆಸ್ ಮಾಡುತ್ತಾರೆ. ಬಾಬರವರ ಮುರುಳಿಗೆ ಗೌರವ ಕೊಡಲ್ಲ, ಬಾಬನ್ ಮುರುಳಿ ಕೇಳಲ್ಲ, ಕೇರ್ಲೆಸ್ ಆಗಿರ್ತಾರೆ. ತಿಳಿದುಕೊಳ್ಳುತ್ತಾರೆ, ನಾವು ಮುರುಳಿ ಓದಲಿಲ್ಲ ಅಥವಾ ಕೇಳಲಿಲ್ಲವೆಂದರೆ ಏನಾಗುವುದು, ನಾವಂತೂ ಪಾರಾಗ್ಬಿಟ್ಟಿದ್ದೇವೆ, ಚೆನ್ನಾಗಿ ಪುರುಷಾರ್ಥ ಮಾಡಿಬಿಟ್ಟಿದ್ದೇವೆ ಅಂತ ಹೇಳ್ತಾರೆ. ಮುರುಳಿಯ ಕೇರ್ ಮಾಡೋದಿಲ್ಲ, ಗಮನ ಕೊಡೋದಿಲ್ಲ, ರೆಸ್ಪೆಕ್ಟ್ ಮಾಡೋದಿಲ್ಲ. ಈ ರೀತಿ ದೇಹಾಭಿಮಾನಿಗಳು ಬಹಳ ಇದ್ದಾರೆ. ಅವರು ತಮಗೆ ತಾವೇ ನಷ್ಟ ಮಾಡಿಕೊಳ್ಳುತ್ತಾರೆ. ಬಾಬ್ರವ್ರಿಗೆ ಗೊತ್ತಿದೆ. ಆದ್ದರಿಂದ ಯಾವಾಗ ಬಾಬಾ ಇಲ್ಲಿ ಬರುತ್ತಾರೆ ಆಗ ಕೇಳುತ್ತಾರೆ. ಬಹಳಷ್ಟು ಜನ ಮುರುಳಿಗಳನ್ನ ಓದುವುದಿಲ್ಲ, ಕೇಳುವುದಿಲ್ಲ, ಗೊತ್ತೇ ಇರುವುದಿಲ್ಲ ಅದರಲ್ಲಿ ಯಾವ ಒಳ್ಳೆಯ ಪಾಯಿಂಟ್ಸ್ ಇದೆ ಎಂದು. ಪಾಯಿಂಟ್ಸ್ ಅಂತೂ ಪ್ರತಿದಿನ ಮುರುಳಿಯಲ್ಲಿ ಬಾಬಾ ತಿಳಿಸುತ್ತಿರುತ್ತಾರೆ. ಆ ರೀತಿಯೂ ಬಹಳಷ್ಟು ಜನ ಸೇವಾ ಕೇಂದ್ರಗಳಲ್ಲಿ ಬರುತ್ತಾರೆ. ಆದರೆ ಧಾರಣೆ ಏನೂ ಇರುವುದಿಲ್ಲ, ಜ್ಞಾನ ಇರುವುದಿಲ್ಲ, ಶ್ರೀಮತದಂತೆ ನಡೆಯುವುದಿಲ್ಲ. ಅಂದಾಗ ಪದವಿ ಸಿಗುವುದಿಲ್ಲ. ಸತ್ಯ ತಂದೆ ಸತ್ಯ ಶಿಕ್ಷಕನ ನಿಂದನೆ ಮಾಡಿಸುವುದರಿಂದ ಅಂತಹವರು ಎಂದಿಗೂ ನಿಲ್ಲಲು ಸಾಧ್ಯವಿಲ್ಲ. ಆದರೆ ಎಲ್ಲರೂ ರಾಜರಾಗುವುದಿಲ್ಲ, ಪ್ರಜೆಗಳು ಆಗುತ್ತಾರೆ. ನಂಬರ್ ವಾರಾಗಿ ಪದವಿಗಳಿವೆ ಅಲ್ವಾ? ಪೂರ್ತಿ ಆಧಾರ ನೆನಪಿನ ಮೇಲಿದೆ. ಯಾವ ತಂದೆಯಿಂದ ವಿಶ್ವದ ರಾಜ್ಯ ಭಾಗ್ಯ ಸಿಗುವುದು ಆ ತಂದೆಯನ್ನೇ ನೆನಪು ಮಾಡುವುದಿಲ್ಲ. ಅದೃಷ್ಟದಲ್ಲೇ ಇಲ್ಲವೆಂದರೆ ಮತ್ತೆ ಪುರುಷಾರ್ಥ ಏನು ಮಾಡುತ್ತಾರೆ? ಬಾಬರವರಂತೂ ಹೇಳ್ತಾರೆ, ನೆನಪಿನ ಯಾತ್ರೆಯಿಂದಲೇ ಪಾಪಗಳು ಭಸ್ಮವಾಗುತ್ತವೆ. ಅಂದಾಗ ಪುರುಷಾರ್ಥ ಮಾಡಬೇಕಲ್ವ? ಬಾಬಾ ಏನು ಈ ರೀತಿ ಹೇಳುವುದಿಲ್ಲ, ತಿನ್ನೋದು ಕುಡಿಯೋದು ಬಿಟ್ಟು ಬಿಡಿ, ಉಪವಾಸ ಇರಿ ಅಂತ ಹೇಳಲ್ಲ. ನೀವೇನು ಇಲ್ಲಿ ಹಠಯೋಗ ಮಾಡ್ತಿಲ್ಲ, ನಡೆಯುತ್ತಾ ತಿರುಗಾಡುತ್ತಾ ಎಲ್ಲ ಕೆಲಸ ಕಾರ್ಯಗಳನ್ನ ಮಾಡುತ್ತಾ ಹೇಗೆ ಪ್ರಿಯತಮೆ ಪ್ರಿಯತಮನನ್ನ ನೆನಪು ಮಾಡುತ್ತಾರೆ, ಹಾಗೆಯೇ ತಂದೆಯ ನೆನಪಿನಲ್ಲಿ ಇರಿ. ಅವರ ನಾಮರೂಪದ ಜೊತೆಯಲ್ಲಿ ಅವರಿಗೆ ಪ್ರೀತಿ ಇರತ್ತೆ. ಈ ಲಕ್ಷ್ಮೀನಾರಾಯಣ ವಿಶ್ವಕ್ಕೆ ಮಾಲೀಕರು ಹೇಗಾದರು ಇದು ಯಾರಿಗೂ ಗೊತ್ತಿಲ್ಲ. ತಾವಂತೂ ಹೇಳುತ್ತೀರಾ, ಇದು ನಿನ್ನೆಯ ಮಾತು, ಇವರು ರಾಜ್ಯ ಮಾಡುತ್ತಿದ್ದರು, ಮನುಷ್ಯರಂತೂ ಲಕ್ಷಾಂತರ ವರ್ಷಗಳೆಂದು ಹೇಳುತ್ತಾರೆ. ಮಾಯೆ ಮನುಷ್ಯರನ್ನ ಬಿಲ್ಕುಲ್ ಕಲ್ಲು ಬುದ್ಧಿ ಉಳ್ಳವರನ್ನಾಗಿ ಮಾಡಿದೆ. ಈಗ ತಾವು ಕಲ್ಲು ಬುದ್ಧಿ ಉಳ್ಳವರಿಂದ ಪಾರಸ ಬುದ್ಧಿ ಉಳ್ಳವರಾಗುತ್ತಿದ್ದೀರಾ.
ಪಾರಸನಾಥನ ಮಂದಿರವೂ ಇದೆ, ಆದರೆ ಅವರು ಯಾರು ಎಂಬುದು ಯಾರಿಗೂ ಗೊತ್ತಿಲ್ಲ. ಮನುಷ್ಯರು ಬಿಲ್ಕುಲ್ ಘೋರ ಅಂಧಕಾರದಲ್ಲಿದ್ದಾರೆ. ಈಗ ತಂದೆ ಎಷ್ಟು ಒಳ್ಳೆ ಒಳ್ಳೆಯ ಮಾತುಗಳನ್ನು ತಿಳಿಸುತ್ತಾರೆ ಮತ್ತು ಪ್ರತಿಯೊಬ್ಬರ ಬುದ್ಧಿಯ ಮೇಲೆ ಆಧಾರಿತವಾಗಿದೆ. ಎಷ್ಟು ಅರ್ಥ ಮಾಡಿಕೊಳ್ತಾರೆ, ಧಾರಣೆ ಮಾಡಿಕೊಳ್ತಾರೆ ಎಂದು. ಓದಿಸುವಂತಹವರಂತೂ ಒಬ್ಬರೇ, ಓದುವಂತಹವರು ಅನೇಕರಿದ್ದೀರಾ. ಗಲ್ಲಿ ಗಲ್ಲಿಯಲ್ಲೂ ನಿಮ್ಮ ಶಾಲೆಯಾಗುವುದು. ಗೇಟ್ ವೇ ಟು ಹೆವೆನ್, ಸ್ವರ್ಗಕ್ಕೆ ಹೋಗುವ ದಾರಿ. ಪ್ರತಿ ಸೆಂಟರಲ್ಲಿ ಮಾರ್ಗ ಸಿಗತ್ತೆ. ಹಾಗಾಗಿ ಗಲ್ಲಿ ಗಲ್ಲಿಯಲ್ಲಿಯೂ ಕೂಡ ನಿಮ್ಮ ಈ ಶಾಲೆ ಇರುವುದು ಅಂತಾರೆ ಬಾಬಾ. ಮನುಷ್ಯರು ಒಬ್ಬರೂ ಸಹ ತಿಳಿದುಕೊಂಡಿಲ್ಲ ನಾವು ನರಕದಲ್ಲಿದ್ದೇವೆ ಎಂದು ತಂದೆ ತಿಳಿಸುತ್ತಾರೆ. ಎಲ್ಲರೂ ಪೂಜಾರಿಗಳು. ಪೂಜ್ಯರಿರುವುದೇ ಸತ್ಯಯುಗದಲ್ಲಿ, ಪೂಜಾರಿಗಳಿರುತ್ತಾರೆ ಕಲಿಯುಗದಲ್ಲಿ. ಮನುಷ್ಯರು ತಿಳಿದುಕೊಳ್ಳುತ್ತಾರೆ ಭಗವಂತನೇ ಪೂಜ್ಯ, ಭಗವಂತನೇ ಪೂಜಾರಿ ಆಗುತ್ತಾರೆ ಎಂದು. ತಾವೇ ಭಗವಂತ, ತಾವೇ ಎಲ್ಲ ಆಟವನ್ನ ಆಡುತ್ತೀರಾ ಎಂದು ಹೇಳುತ್ತಾರೆ ಬಾಬ್ರೂರಿಗೆ. ನೀವು ಭಗವಂತ, ನಾವು ಭಗವಂತ ಎಂದು ಹೇಳುತ್ತಾರೆ. ಏನೂ ಗೊತ್ತಿಲ್ಲ. ಇದಿರುವುದೇ ರಾವಣನ ರಾಜ್ಯ. ತಾವು ಏನಾಗಿದ್ದೀರಿ, ಈಗ ಏನಾಗಿದ್ದೀರಾ? ಮಕ್ಕಳಿಗೆ ಬಹಳ ನಶೆ ಇರಬೇಕು. ತಂದೆ ಕೇವಲ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿದಾಗ ತಾವು ಪುಣ್ಯಾತ್ಮರಾಗುತ್ತೀರಾ. ತಂದೆ ಮಕ್ಕಳನ್ನ ಪುಣ್ಯಾತ್ಮರನ್ನಾಗಿ ಮಾಡಲು ಯುಕ್ತಿಗಳನ್ನ ಕಲಿಸುತ್ತಿದ್ದಾರೆ. ಬಾಬಾ ಹೇಳ್ತಾರೆ, ಮಕ್ಕಳೇ, ಈ ಹಳೆಯ ಪ್ರಪಂಚದ ಅಂತ್ಯ ಈಗ ಆಗಲಿದೆ. ನಾನು ಈಗ ಡೈರೆಕ್ಟ್ ಆಗಿ ಬಂದಿದ್ದೇನೆ. ಇದಾಗಿದೆ ಅಂತಿಮದ ದಾನ. ಒಮ್ಮೆಲೆ ಸಮರ್ಪಿತ ಆಗಿರಿ. ಬಾಬಾ, ಇದೆಲ್ಲವೂ ನಿಮ್ಮದಾಗಿದೆ. ಈ ರೀತಿ ಸರೆಂಡರ್ ಆಗಿರಿ. ತಂದೆಯಂತೂ ಕೊಡಲಿಕ್ಕೋಸ್ಕರ ಮಾಡಿಸ್ತಾರೆ. ಬಾಬಾ ಹೇಳ್ತಾರೆ, ಬಾಬರೂರಂತೂ ಕೊಡ್ಲಿಕ್ಕೋಸ್ಕರ ಸರೆಂಡರ್ ಮಾಡಿಸ್ತಾರೆ, ರಿಟರ್ನ್ ಕೊಡ್ಲಿಕ್ಕೋಸ್ಕರ. ಇವರದ್ದೇನಾದ್ರೂ ಸ್ವಲ್ಪ ಭವಿಷ್ಯ ತಯಾರಾಗ್ಲಿಯಪ್ಪ ಅಂತ ಸೇವೆ ಹೇಳುತ್ತಾರೆ. ಮನುಷ್ಯರು ಈಶ್ವರ ಅರ್ಥವಾಗಿ ದಾನ ಪುಣ್ಯ ಮಾಡ್ತಾರೆ, ಅದು ಇಂಡೈರೆಕ್ಟ್. ಅದರ ಫಲ ಮುಂದಿನ ಜನ್ಮದಲ್ಲಿ ಸಿಗುವುದು. ಇದೆಲ್ಲ ಡ್ರಾಮಾದಲ್ಲಿ ನಿಗದಿಯಾಗಿದೆ. ಈಗಂತೂ ನಾನು ಡೈರೆಕ್ಟ್ ಆಗಿದ್ದೇನೆ ಎಂದು ಹೇಳ್ತಾರೆ ಬಾಬಾ. ಈಗ ತಾವು ಏನು ಮಾಡುತ್ತೀರಾ ಅದರ ರಿಟರ್ನ್ ಆಗಿ ಪದಮ ಗುಣದಷ್ಟು ಸಿಗುವುದು. ಸತ್ಯಯುಗದಲ್ಲಂತೂ ದಾನ ಪುಣ್ಯ ಮಾಡುವ ಮಾತೇ ಇಲ್ಲ. ಇಲ್ಲಿ ಯಾರ ಬಳಿ ಹಣವಿರುತ್ತದೆ, ಬಾಬಾ ಹೇಳ್ತಾರೆ ಒಳ್ಳೆಯದು, ಸೆಂಟರ್ ಓಪನ್ ಮಾಡಿ, ಸೆಂಟರ್ಗೆ ಸಹಯೋಗ ಕೊಡಿ, ಸೆಂಟರ್ ವೃದ್ಧಿ ಮಾಡಿ, ಪ್ರದರ್ಶನ ಮಾಡಿ. ಬಡವರಿದ್ರೆ ಬಾಬಾ ಹೇಳ್ತಾರೆ ಒಳ್ಳೆಯದು, ನಿಮ್ಮ ಮನೆಯಲ್ಲಿಯೇ ಬೋರ್ಡ್ ಹಾಕಿ ಗೇಟ್ ವೇ ಟು ಹೆವೆನ್ ಅಂತ ನಿಮ್ಮ ಮನೆಯಲ್ಲೇ ಸ್ವಲ್ಪ ಕ್ಲಾಸ್ ಮಾಡಲಿಕ್ಕೆ ಜಾಗ ಕೊಡಿ. ಹಣ ಇದ್ದರೆ ಬೇರೆ ಸೆಂಟರ್ ಮಾಡಿ ಓಪನ್ ಮಾಡಿ ಕೊಡಿ ಸೇವೆ ಮಾಡಲಿಕ್ಕೋಸ್ಕರ, ಅಥವಾ ಸೆಂಟರ್ ಸಂಭಾಲನೆ ಮಾಡಿ.
ಬಡವರಿದ್ದೀರಾ ಅಂದರೆ ನಿಮ್ಮ ಮನೆಯಲ್ಲೇ ಒಂದು ಜಾಗ ಕೊಡಿ, ಒಂದು ರೂಮ್ ಕೊಡಿ, ಒಂದು ಅರ್ಧ ಗಂಟೆ ಒಂದು ಗಂಟೆಗೋಸ್ಕರ ಕ್ಲಾಸ್ ಮಾಡಿಸಿ, ಬೋರ್ಡ್ ಹಾಕಿ ಗೇಟ್ ವೇ ಟು ಹೆವೆನ್ ಎಂದು. ಸ್ವರ್ಗ ಮತ್ತು ನರಕ ಇದೆ ಅಲ್ವಾ? ಈಗ ನಾವು ನರಕವಾಸಿಗಳಾಗಿದ್ದೇವೆ ಎಂಬುದನ್ನು ಯಾರೂ ತಿಳಿದುಕೊಂಡಿಲ್ಲ. ಒಂದು ವೇಳೆ ಸ್ವರ್ಗಕ್ಕೆ ಹೋದರು ಅನ್ನುವುದಾದರೆ ಮತ್ತೆ ನರಕದಲ್ಲಿ ಏಕೆ ಕರೆಯುತ್ತಾರೆ? ಸ್ವರ್ಗದಲ್ಲಿ ಯಾರು ಹೋಗೋದಿಲ್ಲ. ಸ್ವರ್ಗದಿಂದ ಇಲ್ಲಿ ಬರಲು ಹೇಗೆ ಸಾಧ್ಯ? ಸ್ವರ್ಗ ಇಲ್ಲೇ ತಯಾರಾಗತ್ತೆ ಅಂದಾಗ ಅವರು ಶರೀರ ಬಿಟ್ಟ ನಂತರ ಇಲ್ಲೇ ಇರ್ತಾರೆ, ಇಲ್ಲೇ ಜನ್ಮ ತಗೊಳ್ತಾರೆ. ಸ್ವರ್ಗ ಅಂತೂ ಸತ್ಯಯುಗ ದೈವಿ ಪ್ರಪಂಚವಾಗಿದೆ. ಪುನರ್ಜನ್ಮ ಸ್ವರ್ಗದಲ್ಲಿ ಸಿಗತ್ತೆ. ಒಂದ್ ವೇಳೆ ಅಲ್ಲಿ ಶರೀರ ಬಿಟ್ಟರೆ ಅಲ್ಲಿ ಸಿಗತ್ತೆ, ಇಲ್ಲಿ ಪುನರ್ಜನ್ಮ ನರಕದಲ್ಲಿ ಸಿಗುತ್ತೆ. ಈ ಮಾತುಗಳನ್ನು ಕೂಡ ತಮಗೆ ತಿಳಿಸಲಾಗುತ್ತಿದೆ. ಭಗವಾನು ವಾಚ, ನನ್ನನ್ನು ನೆನಪು ಮಾಡಿರಿ, ಏಕೆಂದರೆ ತಂದೆ ಪತಿತ ಪಾವನ ಆಗಿದ್ದಾರೆ. ತಂದೆ ಹೇಳುತ್ತಾರೆ, ನನ್ನನ್ನ ನೆನಪು ಮಾಡಿದ್ದೆ ಆದರೆ ನೀವು ಪೂಜಾರಿಗಳಿಂದ ಪೂಜ್ಯರಾಗುತ್ತೀರಾ. ಬಲೆ ಸ್ವರ್ಗದಲ್ಲಿ ಸುಖ ಅಂತೂ ಎಲ್ಲರಿಗೂ ಇರತ್ತೆ, ಆದ್ರೆ ಪದವಿಗಳು ನಂಬರ್ ವಾರ್ ಇರತ್ತೆ. ಬಹಳ ದೊಡ್ಡ ಗುರಿಯಾಗಿದೆ. ಕುಮಾರಿಯರು ಬಹಳ ಸರ್ವಿಸ್ ಮಾಡಬೇಕು. ಕುಮಾರಿಯರಿಗೆ ತುಂಬಾ ಸರ್ವಿಸಿನ ಜೋಶ್ ಬರಬೇಕು. ನಾವು ಭಾರತವನ್ನ ಸ್ವರ್ಗವನ್ನಾಗಿ ಮಾಡಿ ತೋರಿಸುತ್ತೇವೆ, ಈ ಜೋಶ್ ಇರಬೇಕು. ಯಾರು 21 ಕುಲಗಳ ಉದ್ಧಾರ ಮಾಡುತ್ತಾರೆ ಅವರು ಕುಮಾರಿ. ಅಂದ್ರೆ ಅರ್ಥ 21 ಜನ್ಮಗಳಿಗಾಗಿ ಉದ್ಧಾರ ಮಾಡಬಹುದು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದರವರ ನೆನಪು ಪ್ರೀತಿ ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದರವರಿಗೆ ನೆನಪು ಪ್ರೀತಿ ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ಈ ಹಳೆಯ ಪ್ರಪಂಚದ ಅಂತ್ಯವಾಗಿದೆ. ತಂದೆ ಡೈರೆಕ್ಟ್ ಆಗಿ ಬಂದಿದ್ದಾರೆ ಅಂದಾಗ ಒಮ್ಮೆಲೆ ಬಾಬರವರಿಗೆ ಸಮರ್ಪಿತ ಆಗಬೇಕು, ಸರೆಂಡರ್ ಆಗಬೇಕು. ಬಾಬಾ, ಇದೆಲ್ಲವೂ ನಿಮ್ಮದಾಗಿದೆ. ಈ ಯುಕ್ತಿಯಿಂದ ಪುಣ್ಯಾತ್ಮ ಆಗುತ್ತೀರಾ. ಎಲ್ಲವನ್ನೂ ಬಾಬ್ರವ್ರಿಗೆ ಅರ್ಪಿಸಿದಾಗ ಬಾಬಾ ಹೇಳ್ತಾರೆ, ಈ ಯುಕ್ತಿಯಿಂದ ಪುಣ್ಯಾತ್ಮ ಆಗುತ್ತೀರಾ. ಎರಡನೆಯದು, ಎಂದಿಗೂ ಮುರುಳಿಯನ್ನ ತಪ್ಪಿಸಬಾರದು. ಮುರುಳಿಯಲ್ಲಿ ಕೇರ್ಲೆಸ್ ಆಗಿ ಇರಬಾರದು. ಮುರುಳಿ ಕೇಳಬೇಕು, ಓದಬೇಕು, ವಿಚಾರ ಸಾಗರ ಮಂಥನ ಮಾಡಬೇಕು, ಕೇರ್ಲೆಸ್ ಮಾಡಬಾರ್ದು. ಈ ರೀತಿ ಎಲ್ಲ ನಾವು ಓದಲಿಲ್ಲವೆಂದರೆ ಏನಾಗತ್ತೆ, ಅಥವಾ ಮುರುಳಿ ಕೇಳಲಿಲ್ಲ ಅಂದರೆ ಏನಾಗತ್ತೆ ಬಿಡಿ, ಆ ರೀತಿ ಯೋಚಿಸ್ಬೇಡಿ. ನಾವಂತೂ ಪಾರಾಗ್ಬಿಟ್ಟಿದ್ದೀವಿ, ಪುರುಷಾರ್ಥ ಮಾಡಿಬಿಟ್ಟಿದ್ದೀವಿ, ಇಲ್ಲ.
ಇದು ದೇಹಾಭಿಮಾನವಾಗಿದೆ. ಮುರುಳಿ ಅವಶ್ಯವಾಗಿ ಓದಬೇಕು ಅಥವಾ ಕೇಳಬೇಕು. ವರದಾನ: ಸ್ವಯಂವನ್ನ ಮೋಲ್ಡ್ ಮಾಡಿಕೊಂಡು ರಿಯಲ್ ಗೋಲ್ಡ್ ಆಗಿ ಪ್ರತಿ ಕಾರ್ಯದಲ್ಲಿ ಸಫಲರಾಗುವಂತಹ ಸ್ವಪರಿವರ್ತಕರಾಗಿರಿ. ಸ್ವಯಂವನ್ನು ಮೋಲ್ಡ್ ಮಾಡಿಕೊಂಡು ರಿಯಲ್ ಗೋಲ್ಡ್ ಆಗಿ ಪ್ರತಿ ಕಾರ್ಯದಲ್ಲಿ ಸಫಲರಾಗುವಂತಹ ಸ್ವಪರಿವರ್ತಕರಾಗಿರಿ. ವರದಾನದ ವಿಶ್ಲೇಷಣೆ: ಯಾರು ಪ್ರತಿ ಪರಿಸ್ಥಿತಿಯಲ್ಲಿ ಸ್ವಯಂವನ್ನು ಪರಿವರ್ತನೆ ಮಾಡಿಕೊಂಡು ಸ್ವಪರಿವರ್ತಕರಾಗುತ್ತಾರೆ ಅವರು ಸದಾ ಸಫಲರಾಗುತ್ತಾರೆ. ಆದ್ದರಿಂದ ಸ್ವಯಂವನ್ನು ಪರಿವರ್ತನೆ ಮಾಡಿಕೊಳ್ಳುವ ಲಕ್ಷ್ಯ ಇಟ್ಟುಕೊಳ್ಳಿ. ಬೇರೆಯವರು ಬದಲಾದರೆ ನಾನು ಬದಲಾಗುತ್ತೇನೆ ಅಲ್ಲ, ಬೇರೆಯವರು ಬದಲಾಗಲಿ ಆಗದೇ ಇರಲಿ, ಆದರೆ ನಾನು ಬದಲಾಗಬೇಕು. ಏ ಅರ್ಜುನ, ಮೊದಲ ಅರ್ಜುನ, ಪರಿವರ್ತನೆಯಲ್ಲಿ ನಾನು ಮೊದಲು ಎಂಬ ವಿಚಾರ ಬರಬೇಕು. ಇದರಲ್ಲಿ ಫಸ್ಟು ಅರ್ಜುನ ಆಗಬೇಕು ಅಂತಾರೆ ಬಾಬಾ. ಮೊದಲ ಅರ್ಜುನ ನಾನಾಗಬೇಕು. ಸದಾ ಪರಿವರ್ತನೆ ಮಾಡುವುದರಲ್ಲಿ, ಮಾಡ್ಕೊಳ್ಳೋದ್ರಲ್ಲಿ ಮೊದಲು ನಾನು. ಯಾರು ಇದರಲ್ಲಿ ಮೊದಲು ನಾನು ಪರಿವರ್ತನೆ ಆಗ್ತೀನಿ ಅಂತ ಇರ್ತಾರೆ ಅವರೇ ಫಸ್ಟ್ ನಂಬರಲ್ಲಿ ಬರ್ತಾರೆ. ಏಕೆಂದರೆ ಸ್ವಯಂ ಅನ್ನ ಮೋಲ್ಡ್ ಮಾಡಿಕೊಳ್ಳುವವರೇ ರಿಯಲ್ ಗೋಲ್ಡ್ ಆಗಿರ್ತಾರೆ. ರಿಯಲ್ ಗೋಲ್ಡ್ಗೆ ವ್ಯಾಲ್ಯೂ ಇರತ್ತೆ. ಸ್ಲೋಗನ್: ತಮ್ಮ ಶ್ರೇಷ್ಠ ಜೀವನದ ಪ್ರತ್ಯಕ್ಷ ಪ್ರಮಾಣದ ಮೂಲಕ ತಂದೆಯನ್ನು ಪ್ರತ್ಯಕ್ಷ ಮಾಡಿರಿ. ಅವ್ಯಕ್ತ ಇಶಾರೆ: ಆತ್ಮಿಕ ಘನತೆ ಮತ್ತು ಪವಿತ್ರತೆಯ ವ್ಯಕ್ತಿತ್ವವನ್ನು ಧಾರಣೆ ಮಾಡಿಕೊಳ್ಳಿ. ತಂದೆಯ ಸಮಾನರಾಗಬೇಕು ಅಥವಾ ತಂದೆಯ ಸಮೀಪ ಹೋಗಬೇಕಾದರೆ ಅಪವಿತ್ರತೆ ಅಂದ್ರೆ ಅರ್ಥ ಕಾಮ ಮಹಾಶತ್ರು ಸ್ವಪ್ನದಲ್ಲಿಯೂ ಕೂಡ ಘರ್ಷಣೆ ಮಾಡಬಾರದು. ಸದಾ ಸಹೋದರತ್ವತೆಯ ಸ್ಮೃತಿ ಸಹಜ ಮತ್ತು ಸ್ವತಃ ಸ್ವರೂಪದಲ್ಲಿರಬೇಕು. ಆತ್ಮನ ನಿಜವಾದ ಗುಣ ಸ್ವರೂಪ ಶಕ್ತಿ ಸ್ವರೂಪ ಸ್ಥಿತಿಯಿಂದ ಕೆಳಗೆ ಬರಬಾರದು. ಓಂ ಶಾಂತಿ.